ವಿದ್ಯಾರ್ಥಿಗಳು, ಇಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗ 27ನೇ ಕ್ವಶನ್ನಲ್ಲಿ ಚಾಯ್ಸಿನಲ್ಲಿರ್ತಕ್ಕಂಥದ್ದು ಪ್ರಶ್ನೆ ತಗೊಂಡಿದ್ವಿ. ಇದು ಎರಡನೇದು. ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ರೂಪಾಯಿಗಳಲ್ಲಿ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ 3 ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು ರು 90 ಆದರೆ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಮೊದಲನೇದಾಗಿ ಮಡಿಕೆಗಳ ಸಂಖ್ಯೆಯನ್ನ ಫಸ್ಟು ಎಕ್ಸ್ ಅಂತಂದೇಳಿ ನಾವು ಇಟ್ಕೊಳ್ಳೋಣ. ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯು ಎಕ್ಸ್ ಆಗಿರಲಿ. ಹಾಗೆಯೇ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚ is equal to ಉತ್ಪಾದನಾ ವೆಚ್ಚ ಏನಾಗಿದೆ, ಆ ದಿನ ತಯಾರಿಸಿದ ಮಡಿಕೆಯ ಸಂಖ್ಯೆ ಎಕ್ಸ್ ಎರಡರಷ್ಟಕ್ಕಿಂತ 3 ಹೆಚ್ಚಾಗಿದೆ. ಇದು ಆ ದಿನ ತಯಾರಿಸಿರ್ತಕ್ಕಂಥ ವೆಚ್ಚ ಬರ್ತಕ್ಕಂಥದ್ದು. ಹಾಗಾಗಿ ಆ ಒಟ್ಟು ಉತ್ಪಾದನಾ ವೆಚ್ಚ is equal to ಪ್ರತಿ ಮಡಿಕೆಯ ವೆಚ್ಚ ಎಕ್ಸ್ ಅಂತ ತಗೊಂಡ್ರೆ ಅಲ್ಲಿಗೆ ಏನಾಗುತ್ತೆ, ಪ್ರತಿ ಮಡಿಕೆಯ ವೆಚ್ಚ ಅಂತಂದು ಹೇಳಿದ್ರೆ ಒಟ್ಟು ಉತ್ಪಾದನಾ ವೆಚ್ಚ ಎಷ್ಟು, x into 2x plus 3. ಹಾಗೆಯೇ ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚ ಎಷ್ಟು, 90 ರೂಪಾಯಿ. ಅಲ್ಲಿಗೆ x into 2x 2x square plus 3 into x 3x is equal to 90. 2x square plus 3x ಇದ್ರ ಈ ಕಡೆ ಬಂದರೆ ಮೈನಸ್ 90 is equal to 0 ಆಯಿತು. ಅಲ್ಲಿಗೆ a x square plus b x plus c is equal to 0 ರೂಪಕ್ಕಿದೆ. A ಬೆಲೆ 2, ಬಿ ಬೆಲೆ 3, ಸಿ ಬೆಲೆ 90. ಚಿಹ್ನೆಯನ್ನು ತಗೊಂಡಿಲ್ಲ ನಾನು. ಅಲ್ಲಿಗೆ ಎ ಇಂಟು ಸಿ 2 ಇಂಟು 90 is equal to 180. ಹಾಗೆಯೇ a plus c is equal to 3 ಬರಬೇಕು ನಮಗೆ. ಅಲ್ಲಿಗೆ ಅಪವರ್ತನ ಕ್ರಮಕ್ಕೆ ತಗೊಳ್ಳೋದಾದರೆ 180 ಅಂದರೆ 290, 245, ಹಾಗೆಯೇ ಎರಡರಿಂದ ಬರಲ್ಲ, ಮೂರು ತಗೊಳ್ಳೋಣ. ಮೂರ ಒಂದ್ಲೆ, ಮೂರ ಐದ್ಲೆ, ಮೂರು ಐದ್ಲೆ, ಐದ ಒಂದ್ಲೆ. ಅಲ್ಲಿಗೆ ಐದು ಮೂರ್ಲ 15, ಮೂರೆರಡಲೆ ಆರು, ಆರೆರಡಲೆ 12, ಐದರಾಗ ಎರಡು ಕಳೆದ್ರೆ ಮೂರು ಬರ್ತಕ್ಕಂಥದ್ದು. ಅಲ್ಲಿಗೆ ನಮಗಿರ್ತಕ್ಕಂಥದ್ದು 180ನ್ನು ನಾವು ಅಪವರ್ತನ ಕ್ರಮಕ್ಕೆ ತಗೊಳ್ಳೋಣ. ಎರಡು ಎಕ್ಸ್ ಸ್ಕ್ವೈರ್ ಪ್ಲಸ್ ಮೂರು ಎಕ್ಸ್ ಮೈನಸ್ 90 is equal to 0. ಎರಡು ಎಕ್ಸ್ ಸ್ಕ್ವೈರ್ ಪ್ಲಸ್ 15 ಎಕ್ಸ್ ಮೈನಸ್ 12 ಎಕ್ಸ್ ಮೈನಸ್ 90 is equal to 0. X common ತೆಗೆದ್ರೆ ಟೂ ಎಕ್ಸ್ ಪ್ಲಸ್ 15 ಮೈನಸ್, ಇಲ್ಲೇನು ಮಾಡೋಣ ನಾವು, 12 ಇದೆ, ಆದರೆ ಇಲ್ಲಿ ನಮಗೆ ಬಂದಿರೋದು ಎರಡು ಎಕ್ಸ್ ಇದೆ. ಹಾಗಾಗಿ ಆರನ್ನು ಹೊರಗೆ ತೆಗೆಯೋಣ. ಆರು ಎರಡಲೆ, ಮೈನಸ್ ಇಂಟು ಮೈನಸ್ ಪ್ಲಸ್ಸು, ಆರು ಹದಿನೈದು, ಹದಿನೈದಾರಲೆ 90 is equal to 0. Two x plus 15, ಹಾಗೆಯೇ x minus six is equal to 0. ಎರಡು ಎಕ್ಸ್ ಪ್ಲಸ್ 15 is equal to 0. X minus six is equal to 0. X is equal to six. ಎರಡು ಎಕ್ಸ್ ಮೈನಸ್ 15, x is equal to minus 15 by ಎರಡಾಯಿತು. ಅಲ್ಲಿಗೆ ಪ್ರತಿ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ is equal to 6. ಹಾಗೆಯೇ ಪ್ರತಿ ಮಡಿಕೆಯ ವೆಚ್ಚ, ಪ್ರತಿ ಮಡಿಕೆಯ ವೆಚ್ಚ 2 into 6 plus 3. ಅಲ್ಲಿಗೆ ಆರು ಎರಡು 12 ಪ್ಲಸ್ ಮೂರು is equal to 15 ರೂಪಾಯಿ. ಇದು ನಮಗೆ ಕೊಟ್ಟಿರ್ತಕ್ಕಂಥ ವರ್ಗ ಸಮೀಕರಣದ ಮೇಲಿರ್ತಕ್ಕಂಥ ಲೆಕ್ಕದ ಚಾಯ್ಸನ್ನು ತಗೊಂಡಿರ್ತಕ್ಕಂಥದ್ದು. ಇಲ್ಲಿ ನೆಕ್ಸ್ಟ್ ಒನ್ ತಗೊಂಡ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ತ್ರಿಜ್ಯ 21 ಸೆಂಟಿಮೀಟರ್, ಎಪಿಬಿ ಕಂಸದ ಉದ್ದವು 22 ಸೆಂಟಿಮೀಟರ್ ಆಗಿದೆ. ಎಪಿಬಿ ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡು ಹಿಡಿಯಿರಿ ಅಂತ ಕೇಳಿದಾನೆ. ಅಂದ್ರೆ ಎಪಿಬಿ ಇದರದ ವಿಸ್ತೀರ್ಣವನ್ನ ಕಂಡುಹಿಡಿಯೋದಕ್ಕೆ ಕೇಳಿರ್ತಕ್ಕಂಥದ್ದು. ಈ ಭಾಗ ಏನಿದೆಯೋ ಇದರದ್ದು. ಅಲ್ಲಿಗೆ ನಮಗೆ ಮೊದಲನೇದಾಗಿ ತಗೊಳ್ಳೋದಾದ್ರೆ ತ್ರಿಜ್ಯದ ಕೊಟ್ಟಿದ್ದಾನೆ. ತ್ರಿಜ್ಯ ಇರ್ತಕ್ಕಂಥದ್ದು 21 ಸೆಂಟಿಮೀಟರ್ ಇದೆ. ಹಾಗೇನೆ ಕಂಸದ ಉದ್ದವನ್ನು ಕೊಟ್ಟಿದ್ದಾನೆ, theta by 360 degree into 2 pi r. ಇದರ ಉದ್ದ ಇರತಕ್ಕಂಥದ್ದು 22 ಸೆಂಟಿಮೀಟರ್ ಇದೆ.
ಹಾಗೆಯೇ ಇಲ್ಲಿ ನಮಗೆ ಇನ್ನೊಂದು ಏನು ಬೇಕು? ಟೀಟಾ ಬೇಕು. ಅಂದರೆ ಕೋನದ ಅಳತೆ ಗೊತ್ತಿಲ್ಲ. ಕೋನದ ಅಳತೆಯನ್ನು ನಾವು ಇದರಲ್ಲೇ ತಗೊಳ್ಳೋಣ. Theta by 360 degree 2 pi r into 22 ತಗೊಳೋದಾದರೆ, theta 360 degree 2 into 2 pi 22 by 7, r ಬೆಲೆ 21 is equal to 22. ಅಲ್ಲಿಗೆ ಏಳ ಒಂದ್ಲೆ ಏಳು ಮೂರ್ಲೆ ಆಯಿತು. ನೆಕ್ಸ್ಟ್ ಒಂದು ತಗೊಂಡ್ರೆ ನೀವು ಮೂರ ಒಂದ್ಲೆ ಮೂರ ಒಂದ್ಲೆ ಮೂರ ಎರಡ್ಲೆ ತಗೋಬಹುದು. ಅಲ್ಲಿಗೆ ನೆಕ್ಸ್ಟು ಎರಡ ಒಂದ್ಲೆ ಎರಡ ಅರವತ್ಲೆ ತಗೋಬಹುದು. ಹಾಗೆಯೇ ಇಲ್ಲಿ 20 22 ಕ್ಯಾನ್ಸಲ್ ಮಾಡಬಹುದು. ಬರ್ತಕ್ಕಂಥದ್ದು theta by 60 degree is equal to 1 ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ theta is equal to 60 degree ಆಗುತ್ತೆ. ಹಾಗಾದರೆ ಇಲ್ಲಿ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಸಾರಿ, APB ವೃತ್ತಖಂಡದ ವಿಸ್ತೀರ್ಣ. ಈ ವಿಸ್ತೀರ್ಣ ತಗೋಬೇಕಾದ್ರೆ ಫಸ್ಟ್ ಬಂತು is equal to ತ್ರಿಜ್ಯಾಂತರ ಖಂಡ. ಯಾಕೆಂದ್ರೆ OA OB ಇದರ ತ್ರಿಜ್ಯಾಂತರ ಖಂಡದ್ದು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ OAB, ಸಮಬಾಹು ತ್ರಿಭುಜ ಆಗಿರೋದ್ರಿಂದ ತ್ರಿಭುಜ OAB ವಿಸ್ತೀರ್ಣವನ್ನು ಕಳೆದ್ರೆ ನಮಗೆ ವೃತ್ತಖಂಡದ ವಿಸ್ತೀರ್ಣ ಸಿಗುತ್ತೆ. ಅಲ್ಲಿಗೆ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 degree into pi r square minus OAB ಅಂದರೆ root 3 by 4 a square is equal to theta. Theta ಅಂದರೆ 60 degree, 360 into 22 by 7, r ಬೆಲೆ 21 into 21 minus root 3 by 4 a square ಅಂದರೆ 21 into 21 is equal to 0 0, ಆರ ಒಂದ್ಲೆ ಆರು ಹನ್ನೆರಡ್ಲೆ, ಏಳ ಒಂದ್ಲೆ ಏಳು ಮೂರ್ಲೆ, ಮೂರ ಒಂದ್ಲೆ ಮೂರ್ ನಾಲ್ಕಲೆ, ಮೂರ್ ನಾಲ್ಕಲೆ ಹೋಗುತ್ತೆ. ಅಲ್ಲಿಗೆ ಮೂರ್ ನಾಲ್ಕಲೆ ತಗೊಳ್ಳೋದಾದರೆ ಇನ್ನೊಂದನ್ನು ನಾವು ಕ್ಯಾನ್ಸಲ್ ಮಾಡ್ಬೋದು. ಏನದು ಅಂತಂದು ಹೇಳಿದರೆ ಎರಡು ಎರಡ್ಲೆ ಎರಡು ಹನ್ನೊಂದ್ಲೆ, ಇದು ಕೂಡ ನಮಗೆ ಹೋಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 11 ಇಂಟು 21 ಬೈ 2, ಇಲ್ಲಿ ರೂಟ್ 3 ಬೈ 4, 21 ಇಂಟು 21, ಅಲ್ಲಿಗೆ 441 ಆಯಿತು. Is equal to 11 into 21 ಅಂದರೆ 231 by 2 minus root 3 by 4 into 441 into 441. ಬೇಕಾದರೆ ಲಾಸ ತಗೋಬೋದು. ಎರಡನ್ನು ತಗೊಂಡ್ರೆ ಅಲ್ಲಿಗೆ ಬರ್ತಕ್ಕಂಥದ್ದು 231 into 2 divide by 4 minus root 3 into 441 ಆಗುತ್ತೆ. ಎರಡು ಎರಡು ಮೂರ್ಲಾರು ನಾಲ್ಕು, minus root 3 into 441 divide by 4 ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ನಮಗೆ ಇದರ APBಯ ವೃತ್ತಖಂಡದ ವಿಸ್ತೀರ್ಣ ಬರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.